Audio Jungle.
ಉತ್ಕೃಷ್ಟ ಶಿಕ್ಷಣ ನೀಡುವಲ್ಲಿ ತನ್ನದೇ ಆದ ದಾಪುಗಾಲು ಹಾಕುತ್ತಿರುವ ಸಂಕೇಶ್ವರ ನಗರದ ಶ್ರೀ ದುರದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಇತ್ತೀಚೆಗೆ ಅತಿ ಅಂದಚಂದವಾಗಿ, ಅಚ್ಚುಕಟ್ಟಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. ಕಾರಿಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿ ಈ ಶಾಲೆಯ ಮಕ್ಕಳ ಬಗ್ಗೆ ಅತಿ ಶ್ಲಾಘನೀಯದಿಂದ ಅವರು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ಸ್ಥಾನಿಕ ಸಮಿತಿಯ ಅಧ್ಯಕ್ಷರು ಹಾಗೂ ಎಸ್ ಡಿ ಎಸ್ ಸಂಘದ ನಿರ್ದೇಶಕರು, ಮುಖ್ಯ ಅತಿಥಿಗಳಾದಂಥ ಬಿ ಆರ್ ಸಿ ಶ್ರೀ ಪದ್ಮಣ್ಣವ್ರ ಸರ್ ಆಗಮಿಸಿ ತಮ್ಮ ಭಾಷಣದಲ್ಲಿ ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆ ನೀಡಿ ಅವರು ಭಾಷಣವನ್ನು ಮಾಡಿ ಎಲ್ಲರಿಗೆ ವಾರ್ಷಿಕ ಸ್ನೇಹ ಸಮ್ಮೇಳನ ಬಗ್ಗೆ ಮತ್ತು ಶಿಕ್ಷಣ ಬಗ್ಗೆ ಮಹತ್ವವನ್ನು ತಿಳಿಯಪಡಿಸಿದರು. ವೇದಿಕೆ ಮೇಲೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪಾಲಕ ವೃಂದದವರು, ಶಿಕ್ಷಕ ಶಿಕ್ಷಕಿ ವೃಂದದವರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅಂತಂದ್ರ ಒಬ್ಬ ಮನುಷ್ಯ ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅನ್ನೋಂಥ ಕಲೆಯನ್ನು ಕಲಿಸ್ಕೊಡ್ತಕ್ಕಂಥ ಕೆಲಸ ಶಿಕ್ಷಣ ಮಾಡ್ತದೆ. ಅದಕ್ಕೆ ಶಿಕ್ಷಣ ಒಂದು ವ್ಯಾಖ್ಯೆ ಬರ್ತದೆ. ಏನು ಶಿಕ್ಷಣ ಅಂದ್ರೆ ಏನು ಅಂತೇಳಿ. ಆ ಶಿಕ್ಷಣ ಅಂದ್ರೆ ಏನು ಅಂತಂದ್ರೆ ಆ ವ್ಯಾಖ್ಯೆ ಹಿಂಗೆ ಹೇಳ್ತತಿ, ಇತರರೊಡನೆ ಕೂಡಿ ಬಾಳುವ ಕಲೆಯನ್ನು ಕಲಿಸುತ್ತದೆ ಅಂತ ಶಿಕ್ಷಣ. ಅಂದ್ರೆ ಬೇರೆಯವರ ಜೊತೆ ನಾವು ಹೆಂಗೆ ಬೆರಿಬೇಕು, ಬೇರೆಯವ್ರ ಜೊತೆ ನಾವು ಹೆಂಗೆ ಬದುಕಬೇಕು ಅನ್ನೋ ಕಲೆಯನ್ನು ಕಲಿಸ್ಕೊಡ್ತಕ್ಕಂಥ ಶಕ್ತಿ ಎಲ್ಲಿ ಇದ್ರೆ ಅದು ಶಿಕ್ಷಣದಾಗ ಐತಿ ಅನ್ನುವಂಥದ್ದನ್ನ ವ್ಯಾಖ್ಯೆ ಹೇಳ್ತದೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ನೀವೆಲ್ಲರೂ ಬಂದ್ರೆ ಯಾವ ಭಾಳ ಖುಷಿಯಿಂದ ಬಂದ್ರೆ ಇವತ್ತು ಮಕ್ಕಳು ಕಾರಣ ಬಂದಿರೋ ಅಥವಾ ನೀವು ಸ್ವಇಚ್ಛೆಯಿಂದ ಬಂದ್ರೆ ಗೊತ್ತಿಲ್ಲ. ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದ ಕೂಡ ಎಲ್ಲರೂ ಬಂದರೆ ಪಾಲಕ ಪೋಷಕರು. ಈ ಪ್ರಕ್ರಿಯೆಯನ್ನು ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಇಲಾಖೆಯಿಂದ ಜೂನ್ದಾಗ ಪ್ರಾರಂಭ ಮಾಡಿರ್ತೀವಿ ನಾವು.
ನೋಡ್ರಿ. ಹಾಯ್, ಹಲೋ ಹಲೋ ಹಲೋ, ಎಷ್ಟು ಶಾಲೆಯರು ಇಲ್ಲಿ. ಬಹುಶಃ ಈ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕ ವೃಂದದವರು ಎಂಥ ಟ್ರೈನಿಂಗ್ ಕೊಟ್ಟಿದಾರಂದ್ರ, ಬಹುಶಃ ಈ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾವು ಹಾಯ್ ಅನ್ಕೂಡ್ಲೆ ನೀವು ಹಲೋ ಅನ್ರಿ, ನೀವು ಹಲೋ ಅನ್ಕೂಡ್ಲೆ ನಾವು ಹಾಯ್ ಅಂತೇವೆ. ಎಲ್ಲ ಅಂತ ಒಂದು ಟ್ರೈನಿಂಗ್ ಕೊಟ್ಟಾರ. ಈಗ ಹಾ ಬಂದ ಕೂಡಲೇ ಅನಿಸ್ತು, ಆ ಪ್ಲಾಸ್ಟಿಕ್ ಬಾಟ್ಲಿ ಇರ್ತಾರಲ್ಲ ಮುಂದೆ ನೀರಿನ ಬಾಟ್ಲಿಗಳು, ಖಾಲಿ ಬಾಟ್ಲಿಗಳು ಇಲ್ಲೆಲ್ಲ ಕನ್ಯಾ ಶಾಲೆಗೆ ಬರ್ತಾವ. ಅದ್ರೊಳಗೆ ಪಾಲಕರು ಅವ್ರಿಗೆ ಏನೇನು ಏನೇನು ಬೇಕು, ಹಾಲು ಹಾಕೋರಿ, ನೀರು ಹಾಕೋರಿ, ಬೆಣ್ಣೆ ಹಾಕ್ರಿ, ತುಪ್ಪ ಹಾಕೋರಿ, ಜ್ಯೂಸ್ ಹಾಕ್ರಿ, ಏನು ನಿಮ್ಗೆ ಅನಿಸ್ತೈತೆ ಅದನ್ನ ಹಾಕ್ರಿ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ನಿಮ್ಗೆ ಯಾವ್ಯಾವ ಫಲ ಬೇಕು ಆ ಫಲ ಪಡ್ಕೊಂಡು ಹೋಗ್ರಿ ಅನ್ನೋ ರೀತಿಯಲ್ಲಿ ಇಲ್ಲೆಲ್ಲ ಕೆಲಸ ಆಗ್ತಾ ಇದೆ ಆಗ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ಇಲ್ಲೆಲ್ಲ ಒಂದು ಟ್ಯಾಲೆಂಟ್ ನೋಡಿದ್ರ ಮುದ್ದು ಮಕ್ಕಳ ಒಂದ ಇಲ್ಲಿ ಮನರಂಜನೆಯನ್ನ ನಾವು ವೇಷಭೂಷಣದಲ್ಲಿ ನೋಡಿದ್ರೆ ನಮಗೆ ಅನ್ಸಾಕತ್ತದೆ, ಇಲ್ಲಿ ಎಲ್ಲ ರೀತಿಯಲ್ಲಿ ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಏನು ಒಂದು ನಮ್ಮ ಪರಂಪರೆ ಐತಿ, ಅದನ್ನೆಲ್ಲ ಬೆಳೆಸ್ತಕ್ಕಂಥ ಕೆಲಸ ಈ ಸಂಸ್ಥೆಯಿಂದ ಆಗ್ತಾ ಇದೆ ಅಂತ ತಿಳ್ಕೊಂಡು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಶಿಕ್ಷಕ ಶಿಕ್ಷಕ ಶಿಕ್ಷಕನಿಂದ ಶಿಕ್ಷಣ ನೋಡ್ರಿ ಎಷ್ಟು ಚೆನ್ನಾಗಿದೆ. ಶಿಕ್ಷಕನಿಂದ ಶಿಕ್ಷಣ ಕೊಡ್ತಕ್ಕಂಥದ್ದು ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅಂತಾರಾಜ್ಯದಲ್ಲಿ, ದೇಶ ವಿದೇಶದಲ್ಲಿ ಕೂಡ ಹೆಸರು ಮಾಡ್ತಕ್ಕಂಥ ಕೆಲಸ ಆ ಶಿಕ್ಷಕನ ಶಿಕ್ಷಣದಿಂದ ಆಗ್ತಿದೆ ಅಂತ ತಿಳ್ಕೊಂಡು ಬಹಳ ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ನೋಡ್ತಾ ಇದ್ದೇವೆ ನಾವು, ಎರಡು ತಾಸು ಆತ್ ನಾವು ಕುಂತ್ಕೊಂಡು ನೋಡಾಕತ್ತೇವೆ ಸುಮ್ಮನೆ. ಅದಕ್ಕೆ ಬಹುಶಃ ನಮಗ ಈ ಸಂಸ್ಥೆಯವರು ಸಾನ್ನಿಧ್ಯ ಅಂತ ತಿಳ್ಕೊಂಡು ಹಾಕಿರ್ತಾರೆ. ಸಾನ್ನಿಧ್ಯ ಅಂದ್ರೆ ಅರ್ಥ ಗೊತ್ತೈತೆ ನಿಮಗೆ? ಸುಮ್ಮನೆ ಕೂತ್ ಬಿಡೋದು, ನೋಡ್ಕೋತ ಕೇಳ್ಕೊತಿದ್ರೆ ಸಾನ್ನಿಧ್ಯ. ಸಾನ್ನಿಧ್ಯ ಅಂದ್ರೆ ಅರ್ಥ ಗೊತ್ತಿರಲಿ ನಿಮ್ಗೆ. ಸುಮ್ಮನೆ ಕೂತ್ ಬಿಡೋದು, ಏನೇನು ನಡೆದಿರ್ತೈತೆ.